Hi friends, welcome back to Vprathu story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಅಗ್ನಿಸಾಕ್ಷಿಯೋ ಆತ್ಮಸಾಕ್ಷಿಯೋ ಕಥಾ ಸರಣಿಯ ಐವತ್ತೆರಡನೇ ಭಾಗವನ್ನು. ತಡ ಮಾಡದೆ ಕಥೆಯೊಳಗೋಗೋಣ. Pranathi, are you all right? ಮೆಲ್ಲಗೆ ತೂರಿ ಬಂತವನ ಧ್ವನಿ. ಅಷ್ಟೊತ್ತು ವಾಸ್ತವತೆ ಮರೆತು ಕಣ್ಣು ಮುಚ್ಚಿದ್ದವಳು ಅವನ ಮಾತಿಗೆ ಮೆಲ್ಲಗೆ ತಲೆ ಎತ್ತಿದಳು. ಅವನಿಂದ ಹಿಂದೆ ಸರಿದವಳ ಮುಖ ಕೆಂಪು ಕೆಂಪಾಗಿತ್ತು. ನೀನು ಆಶಾವಾದಿಯಲ್ಲ ಪ್ರಣತಿ, ಜೊತೆಗೆ ಪಲಾಯನವಾದಿ ಕೂಡ ಅಲ್ಲ. ನೀನು ಇಂದಿಗಿಂತ ನಾಳೆ ಬಗ್ಗೆ ಜಾಸ್ತಿ ಯೋಚಿಸೋದು ನಿಲ್ಲಿಸು. ಈ ದಿನ, ಈ ಕ್ಷಣ ಮಾತ್ರ ಬದುಕು. ಅವನ ಮಾತಿನ ಅರ್ಥವಾಗದೆ ಪ್ರಣತಿ ಗೊಂಬೆಯಂತೆ ಹಾಗೆಯೇ ನಿಂತಿದ್ದಳು. ಅವನ ಎದೆಯ ಬಡಿತ ಇನ್ನೂ ಅವಳ ಕಿವಿಯಲ್ಲಿ ಮಾರ್ದನಿಸುತ್ತಿತ್ತು. ಗುಡುಗಿಗಿಂತಲೂ ಭಯಾನಕವಾದ ಆ ತೀವ್ರತೆಯಲ್ಲಿ ಅವಳಿಗೆ ಕೊಚ್ಚಿ ಹೋಗುವ ಭಯ. ಸರ್, ಬರೀ ಕಾಫಿ ಕುಡಿಯೋಕೆ ಹಸಿವು ಅಂತ ಹೇಳಿ ಇಷ್ಟು ದೊಡ್ಡ ಹೋಟೆಲ್ಗೆ ಬರೆಯೋ ಅಗತ್ಯ ಇತ್ತಾ? ಚೇರ್ ಮೇಲೆ ಕುಳಿತುಕೊಳ್ಳುತ್ತಾ ಅತ್ತಿತ್ತ ನೋಡಿದಳು ಸುಮ. ಯಾಕ್ರಿ, ಬಿಲ್ ನಿಮ್ಮ ಕೈಯಲ್ಲೇ ಕೊಡಿಸ್ತೀನಿ ಅಂತ ಭಯನಾ? ನಕ್ಕವನು, ನೀನು ಹುಷಾರ್ ತಪ್ಪಿದಾಗೆಲ್ಲ ಸ್ವಲ್ಪ ಜಾಸ್ತಿ ದುಡ್ಡು ಖರ್ಚು ಮಾಡು, ಬೇಗ ಹುಷಾರಾಗ್ತಿ ಅಂತ ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಹೇಳಿದ್ದಾರೆ ಎಂದು ಹೇಳಿ ಕಣ್ಣು ಮಿಟಕಿಸಿದ. ನಿನ್ನೆಯಿಂದ ತುಂಬಾ ಖರ್ಚು ಮಾಡ್ತಾ ಇದ್ದೀರಿ ಸರ್. ಅವಳ ಧ್ವನಿಯಲ್ಲಿ ನೋವಿತ್ತು. ಗದ್ದೆಯಲ್ಲಿ ಶಣಕೆ ಹಿಡಿದು ನಿಂತ ತಂದೆಯ ಮುಖ ಕಣ್ಣ ಮುಂದೆ ಬಂದಿತ್ತು. ಒಂದು ನಿಮಿಷ ಕೂತಿರಿ, ಈಗ ಬಂದೆ ಎಂದು ಅವಳನ್ನು ಅಲ್ಲೇ ಬಿಟ್ಟು ಹೊರಬಂದು ಅತ್ತಿತ್ತ ನೋಡಿದವ ವೇಟರ್ನ ಕರೆದು, ಆ ಟೇಬಲ್ಗೆ ನಾನು ಹೇಳಿದ ಸರ್ವ್ ಮಾಡು ಎಂದು ಹೇಳಿ ವಾಶ್ರೂಮಿನತ್ತ ನಡೆದ. ಅವನು ಒಳಬರುವ ಹೊತ್ತಿಗೆ ಸುಮಾ ಕಾಫಿ ಹೀರುತ್ತಾ ಮುಂದೆ ಇದ್ದ ಮೆನು ಓದುತ್ತಾ ಕುಳಿತಿದ್ದಳು. ಏನ್ರೀ ಮೆನು ಓದ್ತಾ ಇದ್ದೀರಾ? ದೊಡ್ಡ ದೊಡ್ಡದೆಲ್ಲ ಆರ್ಡ್ರ್ ಮಾಡಿಬಿಡಪ್ಪ, ನನಗೆ ಅಫೋರ್ಡ್ ಮಾಡೋಕ್ಕಾಗಲ್ಲ ಕೆಣಕು ದನಿಯಲ್ಲಿ ಹೇಳಿ ನಕ್ಕನು. ಅವನೆಡೆಗೆ ಚೂಪು ನೋಟವೊಂದನ್ನು ಬೀರಿದವಳು ಮೆನುವನ್ನು ಅವನೆಡೆಗೆ ದೂಡಿದಳು. ಆಯಿತು ಬಿಡ್ರಿ, ಈ ಕಣ್ಗಳಲ್ಲೇ ದೇವರು ಡಜನ್ಗಟ್ಟಲೆ ಚಾಕ್ಗಳನ್ನು ಇಟ್ಟು ಸೃಷ್ಟಿ ಮಾಡಿದ್ದಾನೇನೋ. ನಮ್ಮಂಥ ಮುಗ್ಧ ಹುಡುಗರನ್ನ ಕೊಲ್ಲೋಕೆ ಈ ಕಣ್ಗಳೇ ಸಾಕು. ತನ್ನಲ್ಲೇ ಗೊಣಗಿಕೊಂಡು ಹಾರಿ ಹೋದ ಕಾಫಿಯನ್ನು ಕುಡಿಯಲಾಗದೆ ಬೇರೆ ಕಾಫಿ ತರುವಂತೆ ಹೇಳಿದ. ಮೊದಲೇ ಜ್ವರ ಇದ್ದ ಕಾರಣ ಆ ಹಾರಿ ಹೋದ ಕಾಫಿ ಅವನ ನಾಲಿಗೆಗೆ ತುಂಬ ಕಹಿಯಾಗಿತ್ತು. ಏನ್ರಿ, ನಾವಿಲ್ಲೇ ಊಟ ಮಾಡ್ಕೊಂಡು ಹೊರಟ್ರೆ ಹೇಗಿರುತ್ತೆ? ಸುಮಾಳ ಮುಂದೆ ಬಾಗಿ ಹೇಳಿದಾಗ ಅವಳ ಕಣ್ಣುಗಳು ಕಿರಿದಾದವು. ನಾನು ಆಲ್ರೆಡಿ ಅಡುಗೆ ಮಾಡಿಟ್ಟಿದ್ದೀನಿ, ಹೋಗಿ ಬಿಸಿ ಮಾಡಿಕೊಂಡ್ರೆ ಆಗುತ್ತೆ. ನೀವಿನ್ನೂ ಹುಷಾರಾಗಿಲ್ಲ, ಈ ಸಮಯದಲ್ಲಿ ಹೋಟೆಲ್ ಫುಡ್ not good ಎಂದಳು. ದಿನ ನಿಮ್ಮ ಕೈನ ಕೆಟ್ಟ ಊಟ ಮಾಡಿ ಎಷ್ಟು ಹದಗೆಟ್ಟಿದೆ ಗೊತ್ತಾ ನನ್ನ ನಾಲ್ಗೆ, ಅವಳಿಗೆ ಮಾತ್ರ ಕೇಳುವಂತೆ ಹೇಳಿದೆ.
ಏನು ಕೆಟ್ಟ ಊಟನಾ? ಅಳು ಬರುವುದೊಂದೇ ಬಾಕಿ ಅವಳಿಗೆ. ತಮಾಷೆ ಮಾಡಿದ್ ನಾನು, ನಕ್ಕ ಜೋರಾಗಿ. ಆದರೆ ಅವಳಿಗೆ ಅವನ ಮಾತೇ ಚುಚ್ಚುತ್ತಿತ್ತು. ಹೆಣ್ಣು ಬಯಸುವುದು ಎರಡೇ ಹೊಗಳಿಕೆಗಳನ್ನು, ಒಂದು ಅವಳ ನಡತೆ, ಇನ್ನೊಂದು ಅವಳ ಅಡಿಗೆಯ ಅಭಿರುಚಿ. ವಿವೇಕ್ ಅದನ್ನೇ ತೆಗಳಿಬಿಟ್ಟಿದ್ದ. ಮುಖ ಬಾಡಿಸಿ ಕುಳಿತವಳ ಮುಂದೆ ಅಂಗಲಾಚುವಂತೆ ಬಾಗಿದ. ಬಾಯಿ ತಪ್ಪಿ ಬಂದ ಮಾತು, ನೀವು ಕೋಪ ಮಾಡ್ಕೋಬೇಡಿ. ಅದರದೇ ಟ್ಯಾಬ್ಲೆಟ್ ನುಂಗಿ ಬಾಯಿಯೆಲ್ಲ ಕಹಿ ಕಹಿ, ಪ್ಲೀಸ್ ಗೋಗರೆದ. ಓಕೆ. ಮುಖದಲ್ಲಿ ನೋವು ಹಾಗೆಯೇ ಇತ್ತು. ಕಾರು ಅಪಾರ್ಟ್ಮೆಂಟ್ ಮುಂದೆ ಬಂದು ನಿಂತಾಗ ಗೇಟ್ ತೆಗೆಯಲು ಅಲ್ಲಿ ಸೆಕ್ಯೂರಿಟಿ ಇರಲಿಲ್ಲ. ಎರಡು ದಿನಗಳ ಮಟ್ಟಿಗೆ ಆತ ರಜೆಯ ಮೇಲಿದ್ದುದು ನೆನಪಾಗಿ ಗೌತಮ್ಗೆ ಹೇಳಬೇಕು, ಆಲ್ಟರ್ನೇಟಿವ್ ಆಗಿ ಇನ್ನೊಬ್ಬರನ್ನ ಅಪಾಯಿಂಟ್ ಮಾಡ್ಕೋಬೇಕು ಅಂತ ಎಂದುಕೊಂಡ ವಿವೇಕ್. ತಾನೇ ಇಳಿದು ಗೇಟ್ ಓಪನ್ ಮಾಡಿ ಕಾರನ್ನು ಒಳಗೆ ತಂದ. ಆಗಸದಲ್ಲಿ ರಾತ್ರಿಯ ಕತ್ತಲು ಅದಾಗಲೇ ಗಾಢವಾಗಿ ಆವರಿಸಿತ್ತು. ಸೀಟ್ ಮೇಲೆ ಮಲಗಿದ್ದ ಸುಮಾಳನ್ನು ಮೆಲ್ಲಗೆ ಎತ್ತಿಕೊಂಡು ಲಿಫ್ಟ್ ಕಡೆ ನಡೆದ. ಮಂಚದ ಮೇಲೆ ಅವಳನ್ನು ಮಲಗಿಸಿ ತೆಳು ಹೊದಿಕೆ ಹೊದ್ದಿಸಿದವನ ಕಣ್ಣಲ್ಲಿ ಕಾಳಜಿಯ ಮಹಾಪೂರವೇ ಹರಿದಿತ್ತು. ಶವರ್ ಕೆಳಗೆ ನಿಂತವನ ಕಣ್ಮನಗಳಲ್ಲಿ ಪ್ರಣತಿಯೇ ತುಂಬಿ ಹೋಗಿದ್ದಳು. ಅವಳ ಮೈಯಿಂದ ಸೂಸಿ ಬರುವ ಸಂಪಿಗೆಯ ಘಮಲು ಅವನಿಗೆ ಇಹದ ಪರಿವೆಯನ್ನೇ ಮರೆಸುವಷ್ಟು ಮನಮೋಹಕವಾಗಿತ್ತು. ಪದೇ ಪದೇ ನೆನಪಾಗುತ್ತಿದ್ದ ಆ ಅದರುವ ತುಟಿಗಳು ಅವನ ಚಿತ್ತಕ್ಕೆ ಕಿಚ್ಚು ಹತ್ತುತ್ತಿದ್ದವು. ಇಷ್ಟೊತ್ತು ತನ್ನೆದೆಯ ಗೂಡಲ್ಲಿ ಗುಬ್ಬಿಯ ಹಾಗೆ ಇದ್ದವಳ ಸನಿಹ ಅವನಲ್ಲಿ ರೋಮಾಂಚನವನ್ನು ಹುಟ್ಟುಹಾಕಿತ್ತು. ಮರ್ಕಟದ ಮನಸ್ಸಿನ ಕೈಗೆ ಬುದ್ಧಿ ಕೊಡದಂತೆ ಜೋಪಾನವಾಗಿ ನಿಭಾಯಿಸಿದ್ದ. ಸ್ನಾನ ಮಾಡಿದ್ದರಿಂದ ಅವನ ಮೈ ಹಗುರಾಗಿತ್ತು. ಡಿಯರ್ ಹೆಂಡ್ತಿ, ಹೀಗೆ ಮಾಡೋದು ನ್ಯಾಯ ಅನ್ಸುತ್ತಾ ನಿನಗೆ? ನೀನೇ ಹೇಳು. ನನಗೆ ನಿನ್ನ ಮೇಲಿರೋ ಆಕರ್ಷಣೆಗೆ ಮಿತಿಯೇ ಇಲ್ಲ. ನಿನ್ನ ಕಣ್ಣೋಟ, ನಗು, ಕೋಪ, ಅಳು, ಮಾತು, ವ್ಯಕ್ತಿತ್ವ, ಆಹಾ, ನೀನು ಬೈದರೂ ಕೂಡ ಸರಿಯೇ, ನೀನೆಂಬ ಈ ಸುಂದರ ಶರೀರದ ಮೇಲೆ ಎಲ್ಲಿಲ್ಲದ ಆಕರ್ಷಣೆ ನನಗೆ. ಅವುಗಳೆಲ್ಲವನ್ನು ನಾನು ಪ್ರೇಮಿಸ್ತೀನಿ. ಕೆಲವು ಸಲ ನಿನ್ನ ಸನಿಹ ನನ್ನ ದಿವ್ಯ ತಪಸ್ಸನ್ನು ಭಂಗ ಮಾಡಿಬಿಡುತ್ತೆ. ಪ್ರೇಮದಲ್ಲಿ ಆ ತಪಸ್ಸನ್ನು ಮೀರಿದ ಮತ್ಯಾವುದಾದರೂ ಹಂತವಿದೆಯೇ? ನಿನಗೆ ತಿಳಿದಿದೆ ಅನ್ನೋದೇ ನನ್ನ ಹಂಚಿಕೆ. ಹರವಾದ ತನ್ನೆದೆಯನ್ನು ತನ್ನದೇ ಅಜಾನುಬಾಹುಗಳಿಂದ ಬಿಗಿದು ಅವಳದೇ ಕನವರಿಕೆಯಲ್ಲಿ ನಿಂತುಬಿಟ್ಟಿದ್ದ.
ಪ್ರಣತಿಯ ಧ್ಯಾನದಲ್ಲಿ ಪರವಶನಾಗಿದ್ದವನನ್ನು ವಾಸ್ತವಕ್ಕೆ ತಂದು ನಿಲ್ಲಿಸಿತ್ತು ಅವನ ಮೊಬೈಲ್. ಆ ಸಮಯದಲ್ಲಿ ಅವನ ಧ್ಯಾನವನ್ನು ಭಂಗ ಮಾಡಿದ ಆ ಫೋನ್ ಮೇಲೆ ಇನ್ನಿಲ್ಲದ ಕೋಪ ಬಂದಿತ್ತು ಅವನಿಗೆ. ಗೌತು, ಅರ್ಜೆಂಟ್ ಒಂದು ಹೆಲ್ಪ್ ಬೇಕಿತ್ತು ಕಣೋ, ಈಗಲೇ ಈಗಲೇ ಗೋಗರೆತ ಕೇಳಿದಾಗ ಅವನ ಕೈ ಹಣೆ ನೀವಿಕೊಂಡಿತ್ತು. ಅದೇ ನಿನ್ನದು, ಓದೋದು ಬಿಟ್ಟು ಈ ಸಮಯದಲ್ಲಿ ಹೆಲ್ಪ್ ಅದು ಇದು ಅಂದ್ಕೊಂಡು ಈಗ ಓದ್ಕೋ, ಬೆಳಿಗ್ಗೆ ಮಾತಾಡಿದ್ರಾಗುತ್ತೆ ಗಡಸು ದನಿಯಲ್ಲಿ ಹೇಳಿದ. ಗೌತು, ನನ್ನದು ಓದಿದ್ದೆಲ್ಲ ಆಯಿತು, ನನ್ನ ತಲೆಯಲ್ಲಿರೋ ಹುಳ ಹೊರಗೋಗದೆ ನನ್ನ ನಿದ್ರೆ ನನ್ನ ಹತ್ರ ಕೂಡ ಬರಲ್ಲ ಅಂತ ಅಟ್ಟ ಹತ್ತು ಕೂತಿದೆ ಕಣೋ. ನಿದ್ರೆಗೆ ಸಿಟ್ಟು ಬರ್ಸೋದಕ್ಕಿಂತ ಈ ಹುಳ ಹೊರಗಾಕೋದು ಬೆಟರ್ ಅನ್ನಿಸ್ತು. ಚಿನಕುರಳಿ ಮಾತು ಸಾಂಗವಾಗಿ ಸಾಗಿತ್ತು. ಅವಳ ಮಾತನ್ನು ಕೇಳಿ ಅವನು ಮೌನವಾದನು. ಏನಾಯಿತು ಗೌತು? ಹಲೋ, ಇದೆಯಾ ಲೈನಲ್ಲಿ? ಬಡಬಡಿಸಿದಳು. ನಿನಗೆ ಒಮ್ಮೆ ಹೇಳಿದರೆ ಅರ್ಥ ಆಗಲ್ವಾ? ಓದಿನ ಕಡೆ ಗಮನ ಕೊಡು ಲೇಖನ, ರೂಢಾಗಿ ಹೇಳಿದ. ನೀನಿವತ್ತು ಎಷ್ಟೇ ರೇಗಿದ್ರೂ ನಾನು ಬೇಸರ ಮಾಡ್ಕೊಳ್ಳಲ್ಲ. ಒಂದು ಸಣ್ಣ ಹೆಲ್ಪ್ ಕೇಳಿದ್ರೆ ಮಾಡಿದಷ್ಟು ಕೆಟ್ಟೋನಲ್ಲ ಅಲ್ವಾ ನೀನು? ಪೂಸಿ ಹೊಡೆದಳು. ಸರಿ, ಬೇಗ ಹೇಳು, ಕೊಂಕಣ ಸುತ್ತಿ ಮೈಲಾರಕ್ಕೆ ಬರಬೇಡ ಗಡಸಾಗಿ ಹೇಳಿದ. ನೀನಿಷ್ಟು ಹೇಳಿದ ಮೇಲೆ ಟಿಪ್ಪಣಿ ಎಲ್ಲ ಇಲ್ಲ, ಓನ್ಲಿ ಒನ್ ಸೆಂಟೆನ್ಸ್ ಆನ್ಸರ್. ನನಗೆ ತೇಜಸ್ ನಂಬರ್ ಬೇಕು ಎಂದೇಳಿ ಮೌನವಾದಳು. ಅವಳ ಮಾತಿಗೆ ಅವನ ತಲೆ ಒಂದು ಸುತ್ತು ಹೊಡೆದು ಮತ್ತೆ ತನ್ನ ಸ್ಥಾನಕ್ಕೆ ಮರಳಿ ಬಂದಿತ್ತು. ಲೇಖನ, ಇಂತಹ ಅತಿರೇಕಗಳನ್ನೆಲ್ಲ ಎಂಟರ್ಟೈನ್ ಮಾಡಲ್ಲ ನಾನು, ಇಡು ಫೋನು ಎಂದು ಗದರಿ ಫೋನ್ ಇಟ್ಟು ಬಿಟ್ಟನು. ಲೇಖನಾಳ ಮೇಲೆ ಇನ್ನಿಲ್ಲದ ಕೋಪ ಬಂದಿತ್ತು ಅವನಿಗೆ. ಹುಡುಗಾಟಕ್ಕೂ ಮಿತಿ ಇರಬೇಕು, ಇವಳದು ಅತಿ ಆಯಿತು ಎಂದು ಗೊಣಗಾಡಿಕೊಂಡವನು ಹಾಸಿಗೆಯ ಮೇಲೆ ಅಡ್ಡಾದನು. ಸ್ಟಡಿ ಟೇಬಲ್ ಮುಂದೆ ಕುಳಿತಿದ್ದವಳ ಕಣ್ಣುಗಳಲ್ಲಿ ಹನಿ ಇಣುಕಿದವು. ಮೊದಲ ನೋಟದಲ್ಲೇ ಅವಳನ್ನು ಸೆಳೆದಿದ್ದ ತೇಜಸ್. ಇಲ್ಲ, ನಾನು ನಿನ್ನ ಬಿಡಲ್ಲ. ಅವನು ಸಹಾಯ ಮಾಡಿಲ್ಲ ಅಂದರೆ ಪರವಾಗಿಲ್ಲ, ನಿನ್ನ ಬಳಿ ಬರೋಕೆ ಬೇರೆಯದೇ ದಾರಿ ಹುಡುಕ್ತೀನಿ ನಾನು. ಅವಳ ಕಣ್ಣಲ್ಲಿ ಹೊಳಪು ಮೂಡಿತು. ಇದ್ದೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಅವನ ಪ್ರೊಫೈಲ್ ಜಾಲಾಡಿಬಿಟ್ಟಿದ್ದಳು ಲೇಖನ. ಆದರೆ ಅದಾವುದರಲ್ಲೂ ಅವನ ಫೋಟೋವಾಗಲಿ ಡೀಟೇಲ್ಸ್ ಆಗಲಿ ಸಿಕ್ಕಿರಲಿಲ್ಲ. ಕೊನೆಗೆ ಸೋತು ಗೌತಮ್ ಬಳಿ ಸಹಾಯ ಯಾಚಿಸಿದ್ದಳು. ಆದರೆ ಗೌತಮ್ ನಿರಾಕರಿಸಿದ್ದ. ದಯಾನಂದ್ ಪ್ರಣತಿಯನ್ನು ಅರಸಿ ಬಂದಿದ್ದರು. ಅವರಿಗೆ ಈಗ ಪ್ರತಿಷ್ಠೆಗಿಂತಲೂ ಮಿಗಿಲಾಗಿ ಮಗನನ್ನು ಬಿಡಿಸುವುದು ಅತಿ ಮುಖ್ಯವಾಗಿತ್ತು. ಇವರದೇ ಕಡೆಯ ಒಬ್ಬ ಅಧಿಕಾರಿ ಆ ವಿಡಿಯೋ ಸಿಕ್ಕ ಬಗ್ಗೆ ಗುಪ್ತವಾಗಿ ಮಾಹಿತಿ ತಿಳಿಸಿದ್ದರು. ಕೋಪದಲ್ಲಿ ಕೆಂಡವಾದರೂ ಸದ್ಯಕ್ಕೆ ಮುಳ್ಳಿನ ಮೇಲೆ ಬಿದ್ದಿರುವ ಬಟ್ಟೆಯನ್ನು ಉಪಾಯವಾಗಿ ಬಿಡಿಸಿಕೊಳ್ಳುವ ಕುಟಿಲ ಯೋಚನೆ ಮಾಡಿದ್ದರು. ನೋವಿನ ಸೋಗೆ ಹಾಕಿಕೊಂಡು ಪ್ರಣತಿಯನ್ನು ಅರಸಿ ಬಂದಿದ್ದರು.
ಬಾಗಿಲ ಮುಂದೆ ರಂಗೋಲಿ ಬಿಡುತ್ತಿದ್ದ ಶಾರದಮ್ಮ ದಯಾನಂದ್ ಬಂದದ್ದು ನೋಡಿ ಎದ್ದು ನಿಂತು ಮೈತುಂಬ ಸೆರಗೊದ್ದು ಅವರನ್ನು ನಗುಮುಖದಿಂದ ಬರಮಾಡಿಕೊಂಡರು. ಮುಗ್ಧ ಹೆಣ್ಣು, ಪ್ರಪಂಚದ ತಿಳುವಳಿಕೆ ತೀರಾ ಕಡಿಮೆ. ಎಷ್ಟು ಧೈರ್ಯ ಅವನಿಗೆ, ನನ್ನ ಮಗನನ್ನೇ ಸುಳ್ಳು ಕೇಸ್ ಹಾಕ್ಸಿ ಜೈಲ್ಗೆ ಹಾಕಿದಾನೆ. ದಯಾನಂದ್ ಹಲ್ಲು ಮಸೆಯುತ್ತಾ ಶಾರದಮ್ಮರತ್ತ ಉರಿನೋಟ ಬೀರಿದರು. ಏನಾಯಿತು ದಯಾನಂದಪ್ಪ, ಯಾರ ಬಗ್ಗೆ ಹೇಳ್ತಿದ್ದೀರಿ ನೀವು? ಗಲಿಬಿಲಿಯಿಂದ ಕೇಳಿದರು ಶಾರದಮ್ಮ. ಇನ್ಯಾರು, ಸೋದ್ರ ಮಾವ ಅಂತ ಹೇಳ್ಕೊಂಡು ನನ್ನ ಗೆಳೆಯನ ಆಸ್ತಿನ ಕಬಳಿಸೋಕೆ ಬಂದಿರೋ ಆ ಕುತಂತ್ರಿ ಬಗ್ಗೆ ಹೇಳ್ತಾ ಇದ್ದೀನಿ. ಎಲ್ಲಿ ಅವನು? ಮಾಡೋದೆಲ್ಲ ಮಾಡಿ ಈಗ ತಲೆ ಮರೆಸ್ಕೊಂಡು ಕೊಳ್ತಿದ್ದಾನೆ. ಪ್ರಣತಿಗಾದರೂ ಬುದ್ಧಿ ಬೇಡವಾ? ಚಿಕ್ಕ ವಯಸ್ಸಿನಿಂದ ಆಡಿ ಬೆಳೆದವರು, ನಮ್ಮ ಸಂಬಂಧ ಚೆನ್ನಾಗಿದ್ದಿದ್ರೆ ಇಷ್ಟೊತ್ತಿಗೆ ನಮ್ಮ ಮನೆ ಸೊಸೆ ಆಗಿರ್ತಾ ಇರ್ತಿದ್ಲು. ಆದರೆ ಅದ್ಯಾವನೋ ಸಂಬಂಧಿಕ ಅಂದ್ಕೊಂಡು ಬಂದ ಅವರನ್ನು ನಂಬಿ ಈ ರೀತಿ ಮಾಡಬಹುದೇ? ಹಲ್ಲು ಮಸೆದರು. ನನಗೊಂದು ಅರ್ಥ ಆಗಿಲ್ಲ ಕಣಪ್ಪ, ಪ್ರಣತಿ ಮನೇಲಿಲ್ಲ, ನಡುಗುತ್ತಾ ಹೇಳಿದರು ಶಾರದಮ್ಮ. ಛೇ, ಎಲ್ಲಿ ಸಾಯೋಕೋದ್ಲು ಎಂದಾಗ ಅವರ ಮೇಲೆ ಅಸಹ್ಯ ಮೂಡಿತು ಶಾರದಮ್ಮರಿಗೆ. ಹೀಗೆಲ್ಲ ಮಾತಾಡಬೇಡಿ ದಯಾನಂದಪ್ಪ, ಸರಿಯೋ ತಪ್ಪೋ ಆ ಮಗು ನಿಮ್ಮಿಂದ ದೂರಾನೇ ಇದೆ. ಅಪ್ಪ ಇಲ್ಲೋ ಅನ್ನೋ ಕೊರಗನ್ನ ಮರೆತು ಸ್ವಲ್ಪ ಈಗಷ್ಟೇ ಸುಧಾರಿಸ್ಕೊಳ್ತಾ ಇರುವಾಗ ನೀವಿಂಥ ಮಾತುಗಳನ್ನೆಲ್ಲ ಆಡೋದು ಅದೊಂದು ತಪ್ಪು. ಸುಮ್ಮನೆ ಈ ರೀತಿ ಅರ್ಚೋದು ಬಿಟ್ಟು ನಿಮ್ಮದೇನಿದೆ ಅಷ್ಟು ನೋಡ್ಕೊಳ್ಳಿ, ದನಿ ಎತ್ತಿ ಹೇಳಿದರು. ದಯಾನಂದ್ ಕಣ್ಣಲ್ಲಿ ರೋಷದ ಜ್ವಾಲೆಯೇ ಒತ್ತಿ ಉರಿಯಿತು. ಆ ಸಮಯದಲ್ಲಿ ಆ ಕಣ್ಣುಗಳಿಗೇನಾದರೂ ಶಿವನಿಗಿದ್ದಷ್ಟೇ ಶಕ್ತಿ ಇದ್ದಿದ್ದರೆ ಎದುರಿಗಿದ್ದ ಶಾರದಮ್ಮ ಭಸ್ಮವಾಗಿ ಬಿಡುತ್ತಿದ್ದರೇನೋ. ಹೌದು, ನಂದೇನಿದೆ ನಾನು ನೋಡ್ಕೊಳ್ತೀನಿ. ಬುದ್ಧಿ ಮೀರಿ ಬೆಳೀತಿರೋ ನಿಮ್ಮ ಅಹಂಕಾರಕ್ಕೆ ತಕ್ಕ ಪಾಠ ಕಲಿಸ್ತೀನಿ. ಕಣ್ಣಲ್ಲೇ ಬೆಂಕಿಯುಗುಳಿ ಅಲ್ಲಿಂದ ಹೊರಟು ಹೋದರು. ಆ ದಿನ ಕೆಲಸ ಮುಗಿಸಿಕೊಂಡು ವಿವೇಕ್ ನೇರವಾಗಿ ಸುಮಾಳ ಕಾಲೇಜಿನ ಬಳಿ ಬಂದಿದ್ದ. ರೆಗ್ಯುಲರ್ ಕಾಲೇಜ್ ಅಟೆಂಡ್ ಮಾಡಲಾಗುತ್ತಿರಲಿಲ್ಲವಾದ್ದರಿಂದ ತಿಂಗಳಿಗೆ ಹದಿನೈದು ದಿನ ಕಾಲೇಜ್ ಅಟೆಂಡ್ ಮಾಡುತ್ತಿದ್ದಳು. ಗೌತಮ್ ಕೂಡ ಇದಕ್ಕೆ ಒಪ್ಪಿಗೆ ನೀಡಿ ಅವಳ ಕೆಲಸದ ಸಮಯವನ್ನು ರಾತ್ರಿಗೆ ವಿಸ್ತರಿಸಿದ್ದ. ಒಂದು ರೀತಿಯ ಸ್ಟೂಡೆಂಟ್ ಕಮ್ ವರ್ಕರ್ ಆಗಿದ್ದಳು ಸುಮಾ. ವಿವೇಕ್ ಸರ್? ಮಧುರ ಧ್ವನಿ ಉಲಿದು ಬಂದಾಗ ತಲೆ ಎತ್ತಿ ನೋಡಿದ. ಅವಳನ್ನು ನೋಡಿ ಅವನ ಕಂಗಳು ಅರಳಿದವು. ಸುಮಾ, ಇಷ್ಟು ಬೇಗ ಕ್ಲಾಸ್ ಮುಗೀತಾ ಎಂದ ಅಚ್ಚರಿಯಿಂದ. ನನ್ನ ಕ್ಲಾಸ್ ವಿಷಯ ಆಮೇಲೆ, ತಾವು ಮೊದಲು ಹೇಳಿ, ಇಷ್ಟು ಬೇಗ ನೀವ್ಯಾಕೆ ಇಲ್ಲಿಗೆ ಬಂದಿದ್ದು? ಅವಳ ಹುಬ್ಬು ನಯವಾಗಿ ಮೇಲೇರಿದವು. ವಿವೇಕ್ ಅರೆಕ್ಷಣ ಅವುಗಳನ್ನೇ ನೋಡಿದ. ಯಾಕೆ ಬರಬಾರ್ದಿತ್ತ? ಮುಖದಲ್ಲಿ ಮಂದಹಾಸವಿದ್ದರೂ ಮಾತಿನಲ್ಲಿ ಗಂಭೀರತೆ ಇತ್ತು. ಬರಬಹುದು, ಆದರೆ ನನಗೆ ತಿಳ್ಕೊಳ್ಳೋ ಕುತೂಹಲ. ಅವಳ ಮುಖದಲ್ಲಿ ತುಂಟ ನಗೆಯಿತ್ತು. ಇಲ್ಲಿ ಸುಮಾ ಅಂತ ಒಬ್ಬರು ನನ್ನ ಗೆಳತಿ ಇದ್ದಾರಂತೆ, ಅವರು ತುಂಬ ಚೆನ್ನಾಗಿ ಪಾಠ ಕೇಳ್ತಾರಾ ಇಲ್ವಾ ಅಂತ ಗೂಢಾಚಾರಿಕೆ ಮಾಡೋಕೆ ಬಂದೆ ಅಷ್ಟೇ ನಯವಾಗಿ ಉತ್ತರಿಸಿದ.
ಓ ಹೌದಾ, ಏನಾಯಿತು ನಿಮ್ಮ ಗೂಢಚಾರಿಕೆ? ಆ ನಿಮ್ಮ ಗೆಳತಿ ಚೆನ್ನಾಗಿ ಪಾಠ ಕೇಳ್ತಿದ್ದಾರಾ? ಕೈ ಕಟ್ಟಿ ಹುಬ್ಬು ಹಾರಿಸಿದಳು. ಹೋ ಕೇಳ್ತಿದ್ದಾರೆ ಕೇಳ್ತಿದ್ದಾರೆ, ಐದು ಗಂಟೆವರೆಗೂ ಕ್ಲಾಸ್ ಅಂತೇಳಿ ನಾಲ್ಕು ಐವತ್ತಕ್ಕೆ ನನ್ನ ಮುಂದೆ ಬಂದು ನಿಂತು ತುಂಬ ಚೆನ್ನಾಗಿ ಕೇಳ್ತಾ ಇದ್ದಾರೆ. ಅವಳಂತೆ ಅವನು ಕೈಕಟ್ಟಿ ನಿಂತಾಗ ಸುಮಾಳ ರೆಪ್ಪೆಗಳು ನಸುಬಾಗಿದವು. ಹಾಗೇನಿಲ್ಲ ಸರ್, ಹಾಫ್ ಆನ್ ಅವರ್ ಬೇಗ ಕ್ಲಾಸ್ ಮುಗಿಸಿದ್ರು ಅವಳಂದಾಗ, ಓಕೆ ಬನ್ನಿ ಹೋಗೋಣ ಎಂದು ಅವಳ ಕೈಯಲ್ಲಿದ್ದ ಬುಕ್ಸ್ ಕಸಿದುಕೊಂಡು ಅವಳ ಅನುಮತಿಗೂ ಕಾಯದೆ ಮುಂದೆ ಹೊರಟು ಹೋದ. ನಕ್ಕ ಸುಮಾ ಅವನನ್ನು ಹಿಂಬಾಲಿಸಿದಳು. Thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.